ಅತ್ತೆ ಅತ್ತೆ ಅತೋಯ್ ಎಲ್ಲಿದೀಯತ್ತೆ? ಇವತ್ತೆ ಎತ್ಲಾಗ ಹೋದ್ರೆ ಏನೋ, ಇಷ್ಟೊತ್ತವರೆಗೂ ಇಲ್ಲೇ ಇದ್ರು. ಆ ಊಟ ಹಾಕಂಬಂದ್ ಕೊಡೋಣ ಏನತ್ತೆ ಅಂತ ಕೇಳೋಣಷ್ಟ್ರಲ್ಲಿ ಊಟನೂ ಮಾಡಿಲ್ಲ ಏನಿಲ್ಲ, ಬೆಳಿಗ್ಗೆ ಬೇರೆ ತಿಂಡಿ ಬೇರೆ ಸರಿಯಾಗಿ ತಿನ್ಲಿಲ್ಲ. ಆ ಏನ್ ಮಾಡೋಣಪ್ಪ, ಎತ್ಲಾಗ ಹೋಯ್ತಂತ ಹುಡ್ಕನ ಇವಾಗ. ಅತ್ತೆ ಅತ್ತೆ
ನಮ್ಮ ಅಮ್ಮಣಿ ಸರೋಜಮ್ಮ, ಯಾಕಮ್ಮ ಯಾಕ ಕೂಕಣ್ತಿರಂಗಿದ್ಯಾ ನಿಮ್ಮ ಅತ್ತೆಗೆ? ಎತ್ಲ ಹೋಯ್ತು ನಿಮ್ಮ ಅತ್ತೆ?
ಅದೇ ಕಣಮಾಮ, ನಾನು ಹುಡುಕ್ತಿದ್ದೀನಿ, ಅತ್ತೆ ಎತ್ಲಾಗ ಹೋದ್ರಂತಾನೆ ಗೊತ್ತಿಲ್ಲ ಕಣಮಾಮ. ಈಟತ್ತವರೆಗೂ ಇಲ್ಲೇ ಕುಂತಿದ್ರು ಎಲ್ಲ ಅಡಿಕೆ ಹಾಕೊಂಡು, ಇವಾಗ ಅದೆಲ್ಲೋದ್ರು ಏನೋ ಗೊತ್ತಿಲ್ಲ ಕಣಮಾಮ. ಬೆಳಿಗ್ಗೆ ಬೇರೆ ತಿಂಡಿ ಬೇರೆ ಸರಿಯಾಗಿ ತಿನ್ಲಿಲ್ಲ ಏನಿಲ್ಲ, ಯಾಕ ಒಂಥರ ಆಗ್ತೈತ್ ಕಣಮ್ಮ. ಯಾಕ ಬೇಡ ಕಣ ಸುಮ್ಮನಿರು, ಮಧ್ಯಾಹ್ನಕ್ಕೆ ಊಟ ಮಾಡ್ತೀನಿ ಏನಾರ ಅಡ್ಗೆ ಮಾಡ್ದಾಗ ಅಂತ ಹೇಳಿದ್ರು. ನೋಡಿದ್ರೆ ಇಲ್ವೇ ಇಲ್ವಲ್ವ ಮಾಮ. ಇವಾಗ ಹೋಗಿ ಅಡ್ಗೆನಾರ ಊಟನಾರ ಹಾಕೊಂಬರೋಣ ಊಟ ಮಾಡ್ಲಿ ಅಂತ ನಾನು ಹುಡುಕಾಡ್ತಿದ್ದೀನಿ, ಇಲ್ವೇ ಇಲ್ಲ, ಎಲ್ಲೋದ್ರಂತ ಕಾಣೋಣ.
ಕಣಮ್ಮ ನಿಮ್ಮ ಅತ್ತೆ ಇನ್ನೆಲ್ಲ ಹೋಗ್ತಾಳೆ ಹೇಳು, ಕಾಲ್ ನೋವು ಬರುತ್ತೆ ಅಂತ ಅವಳೇ ಅಯ್ಯ ಅಂತಿರ್ತಾಳೆ. ಇಲ್ಲೆಲ್ಲಾರ ಹೋಗಿರ್ಬೇಕು ನೋಡು. ಅಕ್ಕಪಕ್ಕದವ್ರು ಏನಾದ್ರೂ ಕರೆದಿರ್ಬೇಕು, ಇಲ್ಲ ನೇತ್ರಮ್ಮನೋ ಇಲ್ಲ ಈ ಲಕ್ಷ್ಮಮ್ಮನೋ ಯಾರು ಕರೆದಿರ್ತಾರೆ. ಅವ್ರ ಮಂತವ ಹೋಗಿ ಕೂತ್ಕೊಂಡು ಒಂದ್ ಗಳಿಗೆ ಮಾತಾಡ್ಸ್ಕೊಂಡ್ ಬರೋಣಂತ ಹೋಗಿರ್ಬೇಕು. ಬರ್ತಾಳ ಕಣ್ ಹೇಳು.
ಹ್ಞೂ ಸರಿ ಕಣಮಾಮ ಆಯ್ತು. ಅಲ್ ಕಣಮಾಮ, ಏನ್ ಇವತ್ತು ಈಟೊತ್ತಿಗೆ ಬಂದ್ಬಿಟ್ಟಿದೀರಾ? ಹಾ ಅಲ್ಲೇ 1:30 1:45 ಆಗಿರ್ಬೇಕು, ಇಷ್ಟು ಬೇಗ ಬಂದಿರಲ್ಲ ಅಂತ ಇವತ್ತು. ಯಾಕೆ ಮಾಮ, ಯಾಕೆ ಹೊಟ್ಟೆ ಹಸ್ದಂಗ ಆಯ್ತಾ ಇವತ್ತು? ಇಷ್ಟು ಬೇಗನೆ ಬಂದ್ಬಿಟ್ಟಿದಿರಲ್ಲ ತೋಟದಿಂದ. ದಿನಾಲು 2:45 3 ಗಂಟೆವರೆಗೂ ನೀವು ಕರೆದ್ರು ಬರ್ತಿರಲ್ಲ, ಅಂತದ್ರಲ್ಲಿ ಇವತ್ತು ಏನ್ ಇಷ್ಟು ಬೇಗನೆ ಬಂದಿದ್ರಲ್ಲ ಅಂತ.
ಏನಿಲ್ಲ ಕಣಮ್ಮ, ಸುಮ್ಕೆ ಒಂಚೂರು ಕೆಲಸ ಇತ್ತು ಅದಕ್ಕೆ ಬಂದೆ.
ಮಾಮ ಅದೆಂತದ್ ಕೆಲ್ಸ ಐತೆ, ಯಾಕೆ ಹೊಟ್ಟೆ ಹಸಿತೈತೆ ಮಾಮ? ಹಾ ಯಾಕೆ ಏನಾಯ್ತು? ಏನು ತಡ್ರಿ, ಅಡಿಗೆ ಮಾಡಿದೀನಿ ಹಾಕೊಂಬರ್ತೀನಿ ತಡ್ರಿ, ಊಟ ಮಾಡಿರಂತೆ. ಹೋಗ್ ಮಾಮ, ಕೈ ಕಾಲ್ ಮಕ ತಕೊಂಬರ್ರಿ ಹೋಗ್ರಿ.
ಸರಿ ಕಣ ಆಯ್ತು ತಗೊಂಬರಮ್ಮ. ನನಗೂ ಯಾಕ ಸಿಕ್ಕಾಬಟ್ಟೆ ಹೊಟ್ಟೆ ಹಸಿತೈತ್ ಕಣಮ್ಮ. ಯಾಕ ಬೆಳಗಿಂದ ಆಯಾಸ ಆಗಂಗ ಬೇರೆ ಆಗಿತ್ತು. ಆ ತಿಂಡಿ ಮಾಡ್ತೀಯಾ? ನಾನು ಬಡ್ಕೊಂತೀನಿ ನಿನಗೆ. ನೀನ್ ತಿಂಡಿ ಮಾಡೋ ದಿವಸ ನನ್ಗೆ ಏನಾರು ಅಡುಗೆ ಮಾಡ್ಕೊಟ್ಬಿಡಮ್ಮ, ಮುದ್ದೆನೋ ರೊಟ್ಟಿ ಏನಾರು ಇದ್ರೆ ನಾನು ಊಟ ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ. ನೀನು ಹುಡುಗಿ ನನ್ನ ಮಾತೆ ಕೇಳಲ್ಲ, ಯಾಕೋ ಹೊಟ್ಟೆ ಹಸ್ದಂಗೆ ಬೇರೆ ಆಗೈತೆ. ಹಂಗೆ ಒಂಚೂರು ತಿಪ್ಟೂರಿಗೆ ಬೇರೆ ಹೋಗಿ ಬರ್ಬೇಕಿತ್ತು, ಅದಕ್ಕೆ ಹೋಗಿ ಬರೋಣಂತ.
ತಿಪ್ಟೂರ್ಗೆ? ಅಲ್ ಕಣ್ಮಮ್ಮ, ಇವಾಗ ಯಾಕೆ ಮಮ್ಮ ತಿಪ್ಟೂರ್ಗೆ? ಆ ಏನ್ ಕೆಲ್ಸ ಆಯ್ತು ಅಂತದು? ಈ ಬಿಸ್ಲಲ್ಲೇನ್ ಮಮ್ಮ ತಿಪ್ಟೂರ್ಗೆ ಹೋಗೋದು? ಸುಮ್ಕಿರು ಬೇಡ, ಸಂಜೆ ಕಡೆಯಿಂದ ಏನಾರು ಹೋಗ್ ಬರೀರಂತೆ.
ಅಲ್ ಕಣಮ್ಮ, ಸಂಜೆ ಕಡೆಯಿಂದ ಹೋದ್ರೆ ಬ್ಯಾಂಕ್ ತೆಗ್ದಿರ್ತಾರ ಏನೋ ಬೇಡ ಕಣ್ ಸುಮ್ನಿರು, ಇವಾಗ ತಗೊಂಬ ಇಲ್ಲಿ. ನಾನು ಬೆಳಿಗ್ಗೆನೇ ಹೋಗೋಣಂತ ನೋಡ್ದೆ, ಅಲ್ಲಿ 12 ಗಂಟೆ ಆಯ್ತಲ್ಲ. ಅಷ್ಟ್ರಲ್ಲಿ ಹೋಗೋಷ್ಟೊತ್ತಿಗೆ ನಾನು ತಿಪ್ಟೂರಿಗೆ ಹೋಗಿ ಅಲ್ಲಿ ನಿಂತ್ಕೊಳ್ಳೋ ಅಷ್ಟೊತ್ತಿಗೆ ಊಟಕ್ಕೆ ಗೀಟಕ್ಕೆ ಬಿಟ್ಬಿಡೋರು ಮತ್ತೆ 1, 1:30ಗೆ. ಅದಕ್ಕೆ ಬ್ಯಾಡ ಅತ್ಲಾಗಿ ಆಮೇಕಿಂದರೆ ಒಂದು 2:30 3 ಗಂಟೆಗೆ ಹೋದ್ರೆ ಕರೆಕ್ಟಾಗಿ ಬೇಗ ದುಡ್ಡು ಬಿಡಿಸ್ಕೊಂಡ್ ಬರ್ಬಿಡುದು. ಅದಕ್ಕತ್ಲಾಗಿ ಬೇಗ ಹೋಗೋಣಂತ ಇವಾಗ ಊಟ ಮಾಡ್ಕೊಂಡು ತಗೊಂಬ ಇಲ್ಲಿ ಊಟನ, ಬೇಗ ಹೋಗಿ ಬರ್ತೀನಿ.
ಅಮ್ಮವ್ ಅಲ್ಲ ಇವಾಗ ಒತ್ತಾಗೈತೆ, ಏನು ಬೇಡ ಕಣ್ ಸುಮ್ನಿರು. ನಾಳೆ ಬೆಳಿಗ್ಗೆ ಬಿಸಿಲು ಬೇರೆ ಜಾಸ್ತಿ ಐತೆ, ನಾಳೆ ಬೆಳಿಗ್ಗೆ ಎದ್ದಡ್ಕಲ್ಲ ನೀನು ಹೋಗಿರಂತೆ. 9-10 ಗಂಟೆಗೆ ತಿಂಡಿ ತಿನ್ಕೊಂಡು ಬೇಗ ಹೋಗಿ ಅದೇನ್ ದುಡ್ಡು ಬಿಡಿಸ್ಕೊಂಡ್ ಬರೀರಂತೆ. ಅಂತ ಅರ್ಜೆಂಟ್ ಏನಿಲ್ಲ, ಸುಮ್ಕಿರ್ರಿ, ಇವತ್ತಿನ್ನೇನು ಹೋಗ್ತೀರಾ.
ಕಣಮ್ಮ, ನಿನಗೆ ಗೊತ್ತಾಗಲ್ಲ, ಸುಮ್ನಿರು. ಓ, ನಾಳೆ ನನಗೆ ಪುರ್ಸೊತ್ತಿರಲ್ಲ, ಹೊಲತ್ತಾವೆಲ್ಲ ಕೆಲ್ಸಗಳಿರ್ತಾವೆ ಬೇಕಾದಷ್ಟು. ತಿರ್ಗಾ ಹುಡುಗಂಗೆ ಹೇಳ್ಬಿಟ್ಟು ಕುಮಾರಣ್ಣಂಗೆ ಹೇಳ್ಬಿಟ್ಟು ಇನ್ನೊಂದೆರಡು ಪಟ್ಟೆ ಹಂಗೆ ಬಿಟ್ಬಿಟ್ಟಿದೀವಿ. ಅವನು ಅವ್ರದ್ದು ಇವ್ರದ್ದು ಟ್ಯಾಕ್ಟ್ರಿಗೆಲ್ಲ ಓಡಿ ಇದಕ್ಕೆ ಹೊಲದ ಹತ್ರ ಗೇಯಕ್ ಹೋಗ್ಬೇಕು ಅಂತ ಹುಡುಗ. ನಮ್ಮ ಹೊಲನೇನು ಇನ್ನು ಏನು ಉಳುಮೆ ಮಾಡಿಲ್ಲ, ಏನಿಲ್ಲ. ಅವೆರಡು ಪಟ್ಟೆಗಳು ಮತ್ತೆ ತೋಟದ ಹತ್ರ ಎಲ್ಲ ಇನ್ನು ರೋಟ್ ಓಡಿಸ್ಬೇಕು. ಸುಮ್ಕಿರು, ನಾಳೆ ಎಲ್ಲ ಬಹಳ ಕೆಲ್ಸಗಳಿದಾವೆ, ನನಗೆ ಪುರ್ಸೊತ್ತಿರಲ್ಲ. ಆ ಇವತ್ತು ಹೋಗತ್ಲಾಗಿ ಹೋಗ್ ತಗೊಂಡ್ ಬಂದ್ಬಿಡ್ತೀನಿ ಅತ್ಲಾಗಿ. ಹಂಗೆ ಆಮೇಕಿಂದ ಏನಾರು ಪುರ್ಸೊತ್ತಾಗಿದ್ರೆ ನೀನು ನಿಮ್ಮ ಅತ್ತೆ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಹಸುಗಳಿಗೆ ಇನ್ನೊಂಚೂರು ಮೇವ್ ಹಾಕ್ಬಿಟ್ಟು ಒಡ್ಕೊಂಡ್ ಬಂದ್ಬಿಡ್ರಿ ಈ ಕಡೆ. ಒಡ್ಕೊಂಡ್ ಬಂದು ಹಾಲ್ ಕರೆದು ಆ ಹುಡ್ಗ ಕುಮಾರಣ್ಣ ಬರ್ತಾನಷ್ಟೊತ್ತಿಗೆ ಹಾಲ್ ಕರೆದು ಹಾಕ್ ಬಂದ್ಬಿಡ್ರಿ. ಹೆಂಗ? ಮರಿಬೇಡ್ರಿ ಕಣ್ರಮ್ಮ.
ಅಲ್ ಕಣಮಾಮ, ಹೋಗ್ ಮಾಮ, ನನ್ಗೆ ಬೆಳಗ್ಗೆಯಿಂದ ಬೇರೆ ಯಾಕ ಹುಷಾರಿಲ್ಲ ಕಣಮಾಮ. ಇವಾಗ ನಾನು ಆ ಸ್ಕೂಲಿಗೆ ನೋಡ್ಕೊಳನು, ಇಲ್ಲಿ ಮನೆ ಕೆಲಸ ಮಾಡೋಣ, ಏನೇನ್ ಮಾಡೋಣ ಹೇಳ್ರಿ ನೀವೇನೇನೆ. ಹಾಲ್ ಕರ್ದು ಕೊಡೋಣ. ನನ್ಗೆ ಯಾಕ ಈ ಕೈ ಬೆಟ್ಟುಗಳೆಲ್ಲ ಯಾಕ ನೋವು ಬಂದ್ಬಿಡ್ತೇವೆ ಕಣಮಾಮ, ಮೂಳೆ ಎಲ್ಲ ನೋವು ಬರ್ತಿದಾವೆ, ಯಾಕಂತ ಗೊತ್ತಿಲ್ಲ. ಈ ನೀವು ಬೇರೆ ಇವತ್ತೇನೇ ತಿಪ್ಟೂರ್ಗೆ ಹೋಗ್ಬೇಕಂತ ಹೇಳ್ತಿದ್ರಲ್ಲ ಮಾಮ.
ಏ ಸುಮ್ಕಿರು, ಏನೂ ಆಗಲ್ಲ. ಒಂದ್ ಕೆಲ್ಸ ಮಾಡು, ನಿಮ್ಮ ಅತ್ತೆ ಹತ್ಲಾಗ ಹೋಯ್ತು ಹೋಗ್ ಕರ್ಕೊಂಬ ಇಲ್ಲಿ ಹೇಳ್ತೀನಿ. ಅವಳೇ ಹಾಲ್ ಕರಿತಾಳೆ. ಓ, ನಿಮ್ಮ ಅತ್ತೆ ಕಾಲಾಗಲ್ಲ ಅಷ್ಟೇ ಕೆಲ್ಸ ಎಲ್ಲ ಮಾಡ್ತಾಳ್ ಕಣ್, ಹೋಗು. ಇವತ್ತು ಒಂದ್ ದಿವಸ ಏನಾರ ಒಂದ್ ಮಾಡ್ಕೊಂಡ್ ಇದ್ ಮಾಡ್ರಮ್ಮ. ಅಷ್ಟ್ರಲ್ಲಿ ಕುಮಾರಣ್ಣ ಬರ್ತಾನ ಕಣ್, ಹೋಗು. ನೀನೇನ್ ತೋಟದ ಹತ್ರ ಏನ್ ಹೋಗಕ್ ಹೋಗ್ಬೇಡ. ಅವನು ಇವನಿದಾನ ನೋಡ್, ಕುಮಾರಣ್ಣನೇ ಬಂದು ಹಸುಗಳನ್ನೆಲ್ಲ ಬಿಟ್ಕೊಂಡ್ ಬಂದು ಹಾಲ್ ಕರೆದು ಹಾಲ್ ಹಾಕ್ ಬರ್ತಾನೆ. ನೀನ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ. ಹಂಗೇನಾದ್ರು ಅವನು ಬರೋದೇನಾದ್ರು ಒತ್ತಾಯ್ತು ಅಂದ್ರೆ ನಿಮ್ಮ ಅತ್ತೆನೇ ನೀನು ಹೋಗಿ ಇವತ್ತೊಂದ್ ದಿವಸ ಬಿಟ್ಕೊಂಡ್ ಬರ್ತಾಳೆ. ಏನು ಆಗಲ್ಲ, ಸುಮ್ನಿರು, ನೀನೇನ್ ಹೋಗಕ್ ಹೋಗ್ಬೇಡ.
ಸರಿ ಕಣ, ಆಯ್ತು ತಗೊಳ ಮಾಮ. ನಿನ್ನಾಟನೇ ಹುಡುಗ ಕಲ್ತಿರೋದ್ ಅನ್ಸುತ್ತೆ. ನೀನು ಹಿಡ್ದಿದ್ದೆ ಆಟ ಕಣಮಮ್ಮ. ನೀನು ನಾಳೆ ಹೋಗಿ ಅಂತ ಸುಮ್ನಿರ್ ಮಾಮ ಅಂತ ಹೇಳಿರೆ, ಇಲ್ಲ ಇವತ್ತೇ ಹೋಗ್ತೀನಂತ ಆಟ ಇಟ್ಕೊಂಡು ನಿಂತಿಲ್ವಾ? ಹಂಗೆ ಆ ಹುಡುಗನು ಅವ್ನು ಸುನಿಲನು ಆಡೋದು. ನಿಮ್ ಬುದ್ಧಿನೇ ಅವನು ಒಂಚೂರು ಬಿಟ್ಟಿಲ್ಲ. ಇಲ್ಲಿ ಬಿಡ್ರಿ. ಅಲ್ಕಣ್ ಮಾಮ, ಇವಾಗ ತಿಪ್ಟೂರ್ಗೆ ಬರೀ ಬ್ಯಾಂಕಿಗೆ ಹೋಗ್ತೀರಾ, ಏನಾರ ಒಂದ್ ಸ್ವಲ್ಪ ಸಾಮಾನ್ ಗಿಮಾನ್ ತಗೊಂಬರ್ತೀರಾ ಹಂಗೆ?
ಅಮ್ಮ ಇನ್ನೇನ್ ತಗೊಂಬರ್ಬೇಕಮ್ಮ? ಇನ್ನೇನು ದಿನಸಿ ಸಾಮಾನು ಏನಾರ ತಗೊಂಬರ್ಬೇಕಿತ್ತ? ತರಕಾರಿಗಳೆಲ್ಲ ಬೇಕಾದ್ರೆ ಇಲ್ಲೇ ಸಂತೆ ಎಲ್ಲನೇನೆ, ಇಲ್ಲೇ ನಮ್ ಇವ್ರೇನೇನೆ ಹೊಲದಲ್ಲಿ ತೋಟದಲ್ಲೆಲ್ಲ ಬೆಳೆದಿರೋ ತಗೊಂಬರ್ತಾರೆ. ಅವಾಗಿನೂ ಕುಯ್ಕೊಂಬಂದಿರ್ತಾರೆ ನೋಡಿ, ಚೆನ್ನಾಗಿರುತ್ತೆ. ಇವಾಗೇನೋ ಅಲ್ಲಿಂದ ಏನ್ ತಗೊಂಬರಕ್ ಹೋಗಲ್ಲ. ಇವಾಗ ನಾಳೆ ಸಂತೆ ಆಗುತ್ತಲ್ಲ, ತಗೊಂಬರ್ತೀನಿ. ಇವಾಗ ಏನಾರು ದಿನಸಿ ಸಾಮಾನು ಏನಾರು ಬೇಕಂದ್ರೆ ಟೀ ಸೊಪ್ಪು, ಸಕ್ಕರೆನೋ, ಇನ್ನೇನಾರು ಬೇಕಂದ್ರೆ ಕಾಳು ಅವು ಬೇಳೆಗಳು ಏನಾರ ಬೇಕಂದ್ರೆ ಹೇಳಮ್ಮ, ಬೆಲ್ಲ ಏನಾರ ತಗೊಂಬರ್ಬೇಕಂದ್ರೆ.
ಕಣಮಮ್ಮ, ಅದೇ ಟೀ ಸೊಪ್ಪೊಂದು ಖಾಲಿ ಆಗಿತ್ತು, ಅದೊಂದು ತಗೊಂಬರ್ರಿ. ಹಂಗೆ ನೆನೆ ಇನ್ನೇನು ಖಾಲಿ ಆಗಿತ್ತು, ಬೆಲ್ಲನೂ ಖಾಲಿ ಆಗಿತ್ತು ಕಣ್ಮಮ್ಮ. ಬೆಲ್ಲ, ಟೀ ಸೊಪ್ಪು, ಬೋಂಡದ ಹಿಟ್ಟು ಖಾಲಿ ಆಗಿತ್ತು, ಅದು ತಗೊಂಬರ್ರಿ. ಇನ್ನೇನು ಚಪಾತಿ ಹಿಟ್ಟು ಕಣಮಮ್ಮ, ಚಪಾತಿ ಹಿಟ್ಟು ಒಂದ 5 ಕೆಜಿ ಪ್ಯಾಕೆಟ್ ಬರುತ್ತಲ್ಲ ಮಾಮ, ಅದ್ ತಗೊಂಬರ್ರಿ, ಸರಿನಾ?
ಅಲ್ಕಣೆ ಅಮ್ಮಣ್ಣಿ, ನಾನ್ ಬೇಕಾದ್ರೆ ದುಡ್ಡು ಕೊಟ್ಬಿಡ್ತೀನಿ, ನೀನು ನಿಮ್ ಗಂಡನೂ ಹೋಗ್ಬಿಟ್ಟು ಅತ್ಲಾಗ ತಗೊಂಬರ್ರಿ ಅಮ್ಮಣ್ಣಿ. ನೀನ್ ಚೆನ್ನಾಗ್ ಮಾತಾಡ್ತೀಯಮ್ಮ. 5 ಕೆಜಿದಲ್ಲ 10 ಕೆಜಿದೆ ತಗೊಂಬರ್ತೀನಿ. ಅತ್ಲಾಗಿಂದ ಎತ್ಕೊಂಬರೋರು ಯಾರಮ್ಮ, ನೀನೇ ಹೇಳು. ಅದು 5 ಕೆಜಿ ಪಾಕೆಟ್ನ ನಾನು ಎತ್ಕೊಂಡು ಎಲ್ಲಿಂದ ಬರೋನ್ ಹೇಳು, ನೀನೇ ಹೇಳು. ಆ ಬಸ್ಸಲ್ಲಿ ಹತ್ತೋದು ಇಳಿಯೋದು ಸುಸ್ತಾಗುತ್ತೆ ಮೊದ್ಲೇ, ಅಂತದ್ರಲ್ಲಿ ನೀನು 5 ಕೆಜಿ ಪಾಕೆಟ್ ತಗೊಂಬರ್ಮಮ್ಮ ಅಂತ ಹೇಳ್ತಿದ್ಯಲ್ಲಮ್ಮ.
ಅಲ್ವೇನಮ್ಮಮ್ಮ, ನಾನ್ ಮರ್ತೆ ಬಿಟ್ಟೆ ಕಣಮ್ಮಮ್ಮ, ಬೇಜಾರ್ ಮಾಡ್ಕೋಬೇಡ್ರಿ. ಇರ್ಲಿ ಬಿಡಮ್ಮಮ್ಮ, ಗೋಧಿ ಹಿಟ್ಟು 1 kg packet ಮಾತ್ರ ತಗೊಂಬರ್ರಿ ಸಾಕು ಹಂಗಾರೆ. ನಾಳೆ ನಾಡ್ದು ನಾವು ಅತ್ತೆನೋ ಇಲ್ಲ ಅವ್ರಿಗೆ ಕಳಿಸ್ತೀನಲ್ಲ ತಿಪ್ಟೂರ್ಗೆ, ಯಾರಾದ್ರೂ ಒಬ್ರು ಹೋಗ್ಬಿಟ್ಟು ಏನೇನ್ ಬೇಕು ಇನ್ನು ಮಿಕ್ತಾವ್ ತಗೊಂಬರ್ತೀನಿ. ಸರ್ಕಣಮ್ಮಮ್ಮ ಆಯ್ತು, ಬರ್ರಿ ಮೊದ್ಲು ಊಟ ಮಾಡ್ಕೊಳ್ರಿ, ಅಡಿಗೆ ಮಾಡಿದೀನಿ, ಊಟ ಮಾಡ್ಕೊಂಡು ಆಮೇಕಿಂದ ಹೋಗಿರಂತೆ. ಮಮ್ಮ ಅಡಿಗೆ ಚೆನ್ನಾಗೈತೆ ಮಮ್ಮ? ಮುದ್ದೆನೂ ಬಸ್ಸಾರು ಮಾಡಿದ್ದೆ ಕಣಮ್ಮಮ್ಮ. ನೀವು ಬೇರೆ ಬೆಳಿಗ್ಗೆ ತಿಂಡಿ ಬೇರೆ ಸರಿಯಾಗಿ ತಿನ್ಲಿಲ್ವಲ್ಲ, ನೀನಂತೂ ತಿನ್ಲಿಲ್ಲ, ಯಾಕ ಅತ್ತೆನೂ ಇವತ್ತು ಯಾಕ ಸರಿಯಾಗಿ ತಿಂಡಿನೇ ತಿನ್ಲಿಲ್ಲ ಕಣಮ್ಮಮ್ಮ. ಅದಕ್ಕೆ ನನಗೆ ಬೇಜಾರಾಗ್ಬಿಟ್ಟತ್ಲಾಗೆ ಬೇಗ ಅತ್ಲಾಗಿ ಮುದ್ದೆ ಬಸ್ಸಾರು ಮಾಡೋದಂತ ಮಾಡ್ದೆ. ಇವತ್ತೇ ಹೊಟ್ಟೆ ಹಸ್ಕಡೆ ಐತಂತ ನಾನು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಮಾಡಿರೆ ಮಾಮ, ಅತ್ತೆ ಅತ್ಲಾಗ ಹೋಗೈತಲ್ಲ ನೋಡ್ ಮಾಮ. ಎಲ್ಲೋಗಿರ್ಬೇಕು
ಹೋದ್ಲು ಅಂತ ಕಾಣನಮ್ಮ, ಬರ್ತಾಳ್ ಕಣಿ ಹೇಳು. ನೀನ್ ಕೆಲಸ ಮಾಡುವಾಗಮ್ಮ ನೀನು ಬರ್ತಾಳೆ, ಅವಳಿನ್ನೆಲ್ಲ ಹೋಗ್ತಾಳೆ.
ಕಣಮ್ಮಮ್ಮ? ಸಾಂಬಾರೆಲ್ಲ ಚೆನ್ನಾಗೈತೆ ತಾನೆ? ಸಪ್ಪೆ ಏನಾರ ಆಗೈತೆ ಮಾಮ? ಉಪ್ಪೇನಾರ ಕೊಡ್ಲಾ?
ಬೇಡ ಕಣಮ್ಮ, ಎಲ್ಲ ಕರೆಕ್ಟ್ ಆಗೈತೆ, ಸುಮ್ಕಿರು, ಉಪ್ಪು ಗಿಪ್ಪು ಏನು ಬೇಡ.
ಏನಪ್ಪು ಇವತ್ತು ನಮ್ಮ ಅಜ್ಜ ಇಷ್ಟ ಬಿರನೆ ಬಂದ್ಬಿಟ್ಟೈತೆ? ಆ ಬಾ ಬಾ ಬಾ, ಇಷ್ಟ ಬಿರನೆ ಬಂದ್ಬಿಟ್ಟು ಅಲ್ಲೇ ಊಟ ಮಾಡ್ಕೊಂಡ್ ಕುಂತೈತಲ್ಲ, ಲೆಕ್ಕ ಹಾಕು. ಆ ದಿನ ಅಲ್ಲ ಬೈದ್ ಬೈದ್ ಕರೆದ್ರು ಬಾರಜ್ಜ ಊಟ ಮಾಡು ಊಟ ಮಾಡು ಬಾರಜ್ಜ, ತೋಟದ ಹತ್ರ ನೀ ಇರ್ತೀಯಲ್ಲ ಅಂತ ಹೇಳಿರೋ ಮಾತೇ ಕೇಳ್ತಿರಲ್ಲ. ಓ ಮೂರು ಮೂರು ಕಾಲ ಆದ್ರೂ ಮಂತಾವ್ ಬರ್ತಿರಲ್ಲ. ಅಂತದ್ರಲ್ಲಿ ಏನ್ ಇವತ್ತು ಇಷ್ಟು ಬಿರನೆ ಬಂದ್ಬಿಟ್ಟೈತಲ್ಲ ನಮ್ಮ ಅಜ್ಜ ತೋಟದಿಂದ ಅಂತ. ಅತ್ತೆ ಇವಾಗ ಬಂದ್ರ? ಹಾ, ಎಲ್ಲೋಗಿದ್ರಿ ಅತ್ತೆ ನೀವು? ನಾನು ಅಡಿಗೆ ಮಾಡ್ಕೊಂಡು ಕಾಯ್ತಿದ್ದೀನಿ, ಇವಾಗ ಬರ್ತಾರ ಅವಾಗ ಬರ್ತಾರಂತ. ಎಲ್ಲೋಗಿದ್ರಿ ಅತ್ತೆ ನೀವು? ಹೇಳ್ದಂಗ್ ಕೇಳ್ದಂಗ್ ಸುಮ್ನೆ ಹೋಗ್ಬಿಡ್ತೀರಾ? ಬರ್ರಿ, ನಿಮ್ಗೂ ಆಡ್ಕೊಂಡ್ ಬರ್ತೀನಿ, ಊಟ ಮಾಡಿ ಬರ್ರಿ. ಮಣಿ ನಂದಿರ್ಲಿ ಕಣೆ ಅಮ್ಮಣಿ ಸರೋಜಮ್ಮ, ನಾನು ಇಲ್ಲೇ ನಮ್ ನೇತ್ರ ಮನಮಂತ ಹೋಗಿದ್ದೆ. ಅಲ್ಕಣಮ್ಮ, ಏನ್ ಇವತ್ ಸಮಾಚಾರ? ನಿಮ್ಮ ಮಾಮ ಇಷ್ಟ್ ಬಿರನೆ ಬಂದ್ಬಿಟ್ಟೈತಲ್ಲ ಊಟ ಮಾಡ್ತೈತಲ್ಲ ಅಂತ. ಆ ಯಾಕಜೋ, ಯಾಕೆ ಇಷ್ಟ್ ಬಿರನೆ ಹೊಟ್ಟೆ ಹಸ್ತೈತ ಇವತ್ತು? ಆ ಯಾಕೆ ಬೆಳಿಗ್ಗೆ ತಿಂಡಿ ತಿನ್ಲಿಲ್ವಾ ನೀನು?
ಕಣ ಬಾರೇ, ತಿಂಡಿ ತಿಂದೆ ಬಾ. ನಾನು ಚೂರು ತಿಪ್ಟೂರು ಬೇರೆ ಅರ್ಜೆಂಟಾಗಿ ಹೋಗ್ಬೇಕಿತ್ತು, ಅದಕ್ಕತ್ಲಾಗಿ ಆ ಕಡೆಯಿಂದ ಬರೋಷ್ಟೊತ್ತಿಗೆ ಸಂಜೆ ಆಗ್ಬಿಡುತ್ತೆ. ಒತ್ತಾದ್ರೆ ಮತ್ತೆ ನನಗೆ ಹೊಟ್ಟೆ ಹಸ್ಕೊಂಡಿರೋರು ಯಾರು ಇರ್ತಾರೆ ಹೇಳು, ಅದಕ್ಕತ್ಲಾಗಿ ಊಟ ಮಾಡ್ಕೊಂಡೆ ಹೋಗ್ಬಿಡೋಣ ಅಂತ ಹೋಗ್ತಿದ್ದೀನಿ.
ಇದ್ಯಾಕಜ್ಜ ಇವಾಗ ನೀನೊಂಥರ ಚಂದ್ಗಾರ ಇದ್ದಂಗ್ ನೀನು. ಟೈಮ್ ಅಲ್ಲ ಟೈಮಿಗೆಲ್ಲ ಹೋಗ್ತಿರ್ತೀಯ, ಯಾವಾಗ ಬೇಕಾವಾಗ ಮನ್ಸಿಗೆ ಯಾವಾಗ ಬರುತ್ತೋ ನಿನ್ಗೆ ಇಷ್ಟ ಆಗುತ್ತೋ ಅವಾಗ ಹೊರಟ್ಬಿಡ್ತೀಯ ಅನ್ನು ನೀನು. ಆ ಇವಾಗ ಯಾಕೆ ತಿಪ್ಟೂರ್ಗೆ? ಸುಮ್ಕಿರು, ಎಲ್ಲೂ ಬೇಡ, ಈ ಬಿಸ್ಲಲ್ಲ ಹೋಗೋದು.
ನೋಡ ನೋಡಿ ಇವಳು ಮಾತಾಡೋದು ಹೆಂಗ್ ಮಾತಾಡ್ತಾಳಂತ. ಅಲ್ಕಣೆ, ಹಿಂದೆ ಮುಂದೆ ಏನು ಯೋಚನೆ ಮಾಡ್ದಾಗ ಸುಮ್ನೆ ಬೈದ್ಬಿಟ್ರೆ ಆಗುತ್ತೇನೆ? ಎಲ್ಲಿಗೆ ಹೋಗ್ತಿದ್ಯಾ, ಏನಕ್ಕೆ ಏನು ಎತ್ತ ಅಂತ ಒಂದ್ ಸ್ವಲ್ಪ ವಿಚಾರಿಸು. ಓಹೋ, ಸುಮ್ಕೆ ಏನಕ್ಕೆ ಹೋಗ್ತಿದ್ಯಾ ಅಂತ ಹೇಳಿರೆ. ಕಣೆ, ಪೆನ್ಷನ್ ದುಡ್ಡು ಬಿಡಿಸ್ಕೊಂಬರಕ್ ಹೋಗ್ತಿದೀನಿ. ಹೋಗಿದ್ದೀನಿ, ಈ ತಿಂಗಳು ಹೋಗೇ ಇರಲ್ಲ, ಹೋದ್ ತಿಂಗಳು ಬಂದಿರೋದ್ ಪೆನ್ಷನ್. ಹೋಗಿ ದುಡ್ಡು ಬಿಡಿಸ್ಕೊಂಬರ್ತೀನಿ, ಒಂದ್ ಸ್ವಲ್ಪ ಕೆಲಸ ಐತೆ, ಏನೇನಕ್ಕೂ ಬೇಕು, ಮನೆ ಬೇರೆ ಕಟ್ಟಿಸಿದೀವಿ, ಖರ್ಚಿಗೆ ದುಡ್ಡು ಇಲ್ದಲೆ ನಾನ್ ಅಯ್ಯ ಅಂತಿದ್ದೀನಿ, ಏನಕ್ಕೆ ತಿಪ್ಟೂರಿಗೆ ಹೋಗ್ತಿದ್ಯಾ ಅಂತ ಕೇಳ್ತೀಯ?
ಬಾಯ್ ಬಿಟ್ಟಾರ ಹೇಳ್ಬೇಕು ತಾನೆ ನೀನು, ನನಗೇನ್ ಗೊತ್ತು? ತಿಪ್ಟೂರ್ಗೆ ಒಂದ್ ಸ್ವಲ್ಪ ಕೆಲಸ ಐತೆ, ಪೆನ್ಷನ್ ದುಡ್ಡು ಬಿಡಿಸ್ಕೊಂಬರಕ್ ಹೋಗ್ತಿದೀನಿ ಬ್ಯಾಂಕ್ ತವ ಅಂತ ಹೇಳಿದ್ರೆ ಆಗ್ತಿತ್ತು. ತಿಪ್ಟೂರಿಗೆ ಹೋಗ್ಬೇಕಂತ ಕೇಳ್ದಲ್ಲ, ನಾನು ಈ ಬಿಸ್ಲಲ್ಲಿ ವಜ್ಜ ಇವಾಗಿನ ತೋಟದಿಂದ ಬಂದೈತೆ, ತಿರ್ಗಾ ತಿಪ್ಟೂರಿಗೆ ಯಾಕೆ ಹೋಗ್ತಿರ್ಬೇಕಂತ ಕೇಳದ್ನಪ್ಪ. ಸರಿ ಕಣ, ಆಯ್ತು ಬಿಡು, ನಾನೇನು ಕೇಳಕ್ ಹೋಗಲ್ಲ, ನಿನ್ಗೇನು ಇಷ್ಟ ಬರುತ್ತೋ ಹಂಗ್ ಮಾಡ್ಕ.
ನೋಡ್ದೇನ, ಇವಳು ಮುಂದೆ ಹೇಳಿದ್ರು ತಪ್ಪು, ಹೇಳಿಲ್ಲ ಅಂದ್ರೂ ತಪ್ಪು. ಅಲ್ ಕಡೆ ಹಿಂಗ್ ಹೆಂಗೇನ್ ಮಾತಾಡೋಣ ನಾನು ನಿನ್ ಮುಂದೆ? ಆಹಾ, ಮೊದ್ಲಿಂದ ನಾನು ಮದ್ವೆ ಆಗ್ ದಿವ್ಸದಿಂದ ನಾನು ಇದೇ ಮಾತು ಇಟ್ಕೊಂಡು ನನ್ ಮೇಲೆ ಜಗಳ ಆಡ್ತೀಯಲ್ಲೇ. ಆ ಮಾತ್ ಮಾತಿಗೂ ಮಾತ್ ಮಾತಿಗೂ ರೇಗಾಡ್ತೀಯ, ಜಗಳ ಮಾಡ್ತಿರ್ತೀಯಲ್ಲ, ಲೆಕ್ಕ ಹಾಕು ನೀನು. ಅಲ್ಲೇ ಮೊಮ್ಮಕ್ಳು ಬಂದ್ರು ನೀನು ನನ್ ಜೊತೆ ಜಗಳ ಆಡೋದ್ ಬಿಟ್ಟಿಲ್ವಲ್ಲೇ ನೀನು.
ಏಯ್ ಸುಮ್ಕಿರತ್ತೆ, ಅದ್ ಯಾಕೆ ಹಿಂಗ್ ಆಡ್ತಿದೀರಾ? ಆಚೆ ಕಡೆ ನಿನ್ಕೊಂಡ್ಬಿಟ್ಟು ನೋಡ್ರಿ ನೀವು ನಮ್ಮ ಮಾಮ ಯಾರಾದ್ರೂ ನೋಡೋದು ಏನಂತಾರೆ. ಸುಮ್ಮಕ್ ಬರ್ರಿ ಒಳಿಕ್ ನೀವು.
ಹೋಗ್ಲಿ ಬಿಡ ಅಮ್ಮಣ್ಣಿ, ನೀನೇನ್ ತಲೆ ಕೆಡಿಸ್ಕೋಬೇಡ ಸರೋಜಮ್ಮ. ಓ, ನಂದು ನನ್ನ ಹೆಂಡ್ತಿದ್ದು ಇದ್ದಿದ್ದೇನೆ ಯಾವಾಗ್ಲೂ ಗಲಾಟೆ, ಯಾರು ಏನು ತಿಳ್ಕೊಂತಾರೆ ಹೇಳು. ಓ, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ, ಹೋಗ್ ಒಳಿಕೆ. ಬೆಳಗ್ಗೆ ಹಂಗೆ ಒಬ್ರಿಗೊಬ್ರು ವಾಸಾಡ್ಕೊಂತೀವಿ, ಜಗಳ ಮಾಡ್ಕೊಂತೀವಿ, ಆಮ್ಯಾಕಿಂದ ಇಬ್ರಾಳನು ಚೆನ್ನಾಗಾಗ್ತೀವಿ. ನಾವೇನು ಎಲ್ಲಾರಂಗೇನಲ್ಲ ಏನೇ.
ಅಂದ್ರಿಟ್ಟು ಸುಮ್ಕಿರು ನೀನು. ಮಾತಾಡೋದ್ ನೋಡಿ ಹೆಂಗ್ ಮಾತಾಡ್ತೀಯ ಅಂತ ನೀನು.
ಅಯ್ಯ ಅಯ್ಯ, ನಾನಿನ್ನೇನೇ ಹೇಳ್ದೆ? ಓಹೋ, ನಾನೇನಾರ ತಪ್ಪೇನಾರ ಮಾತಾಡಿದ್ರೆ ನೀನೇ ಹೇಳಮ್ಮ. ಸುಮ್ ಸುಮ್ಕೆನೇ ರೇಗಾಡೋದು ನೋಡಿ ನೀನು.
ಏ ಅದಿರ್ಲಿ, ಇವಾಗ ನಿಮ್ಗೆ ಊಟ ಹಾಕೊಂಬರೋನೇನತ್ತೆ? ಕಣ ಆಯ್ತು ಹೋಗಮ್ಮ, ನನಗೂ ಯಾಕ ಹೊಟ್ಟೆ ಹಸ್ದಂಗ ಆಗ್ತೈತೆ, ಊಟ ಮಾಡ್ತೀನಿ ನಾನು. ಕಣತೆ ಆಯ್ತು, ನಿಮ್ಗೂ ಅಕ್ಕಮ್ಮನ್ ಕೊಟ್ಟು ಅದ್ರ ತೋಟದ ತವಲಾರ ಹೋಗ್ ಬರ್ತೀನಿ, ಹಸ್ಕುಳ್ನಾರ ಬಿಟ್ಕೊಂಡ್ ಬರ್ತೀನಿ, ಗೊತ್ತಾಯ್ತು. ತೋಟದ ಹೋಗ್ ಬರ್ತೀಯ, ನೀನೇನ್ ಮಾಡಕ್ ಹೋಗ್ತೀಯ ಸುಮ್ಕಿರಮ್ಮ. ಅವ್ನ್ ಕುಮಾರಣ್ಣ ಬರೋವರೆಗೂ ನೋಡೋಣ ಬರ್ತಾನೇನಂತ ಒಂದ್ ಅರ್ಧ ಗಂಟೆ ಕಾಯನ. ಅವ್ನ್ ಬರ್ಲಿಲ್ಲ ಅಂದ್ರೆ ಬೇಕಾರೆ ಇಬ್ರಾಳನ್ನು ಹೋಗ್ಬಿಟ್ಟು ಇಟ್ಕೊಂಬಂದ್ರೆ ಆಗುತ್ತೆ. ಓ, ನಿನ್ ಕೈಲೆಲ್ಲ ಆಗುತ್ತೆ ಸುಮ್ಕಿರು. ಅವ್ ನಿನ್ ಮಾತೆಲ್ಲ ಕೇಳ್ತವೆ, ನಿನ್ಗೆ ಆ ಸ್ಕೂಲ್ ಹಿಡಿದು ರೂಢಿ ಇಲ್ಲ ಬೇರೆ. ಸುಮ್ಕಿರಮ್ಮ ಬೇಡ ಮತ್ತೆ. ಸ್ಕೂಲಿಗೆ ಅಷ್ಟ್ ದೂರ ದಿನ ಬೇರೆ ಬಿಟ್ಕೊಂಡ್ ಬರ್ಬೇಕು, ಸುಮ್ಕಿರಮ್ಮ ಏನು ಬೇಡ, ನಿನ್ ಕೈಲಿ ಆಗಲ್ಲ. ಮೊದ್ಲೇ ಮನೆ ಕೆಲಸ ಮಾಡಿ ಮಾಡಿ ಸಾಕಾಗಿರ್ತೀಯ, ಅಂತದ್ರಲ್ಲಿ ತಿರ್ಗಾ ನೀನು ತೋಟದ ಹೋಗ್ಬಿಟ್ಟು ಆ ಸ್ಕೂಲ್ನ ಬಿಟ್ಕೊಂಬಂದ್ರೆ ಸುಸ್ತಾಗ್ಬಿಡ್ತೀಯ. ಬೇಡ ಕಣ್ ಸುಮ್ನಿರವ್ವ, ನಿನ್ ಕೆಲ್ಸ ಏನಾಯ್ತು ಮಾಡ್ಕ, ನಾನು ಹೋಗ್ ಬರ್ತೀನಿ, ಇಲ್ಲ ಕುಮಾರಣ್ಣ ಬರ್ತಾನೆ.
ಸರಿ ಕಣಮ್ಮ ಸರೋಜಮ್ಮ, ಆಯ್ತು, ನಾನು ಬರನೇನಮ್ಮ, ಗೊತ್ತಾಯ್ತು ನನಗೆ.
ಜೌ ಹಂಗೆ ಮನೇಲಿ ಬೇರೆ ಈ ಟೀ ಸೊಪ್ಪು ಅವೆಲ್ಲ ಖಾಲಿ ಆಗಿದ್ದು ಒಂದ್ ಸ್ವಲ್ಪ ಅಡಿಗೆ ಸಾಮಾನುಗಳು ನೋಡ್ ತಗೊಂಬ, ಹುಡುಗಿ ಹತ್ರ ಕೇಳ್ಕೊಂಡ್ ಅದೇನು. ಮುಖಣತೆ ಹೇಳಿದೀನಿ, ಮಾಮ ತಗೊಂಬರ್ತಾರ ಕಣ್ ಹೇಳ್ರಿ. ಹಾ, ನಮ್ ತಾತೆಲ್ಲ ಹೊಲ್ಟಿರಂಗೈತೆ, ಇನ್ನೆಲ್ಲ ಹೋಗುತ್ತೆ, ಹೋಗ್ತಿದ್ರೆ ಇನ್ನೇನ್ ತಿಪ್ಟೂರಿಗೆ ಹೋಗ್ತಿರುತ್ತೆ, ತೋಟದಂತೂ ಹೋಗ್ತಿಲ್ಲ. ಇವಾಗ ಇನ್ನೂ ತೋಟದಿಂದ ಬಂದೈತೆ, ನೋಡೋಣ. ನಾನು ಹೋಗೋದಕ್ಕೆ ಟ್ರೈ ಮಾಡ್ತೀನಿ. ತಾತೋಯ್ ತಾತ, ತಾತ ಎಲ್ಲೋಗ್ತಿದ್ಯಾ ತಾತ ಇವಾಗ?
ಏನೇ ಆ ಹುಡುಕ್ ಬಂದೇನೆ, ಹೆಂಗ ಇಷ್ಟೊತ್ತವರೆಗೂ ಇದ್ದೆ ಕಣೆ, ಇನ್ನೊಂದು 10 ನಿಮಿಷ ತಡವಾಗಿ ಬಂದಿದ್ರು ಆಗ್ತಿರಲ್ವೇನೆ. ಏನೇ ಮಾಡೋದು ಇವಾಗ? ಅವನಿಗೆ ಗೊತ್ತಿಲ್ದಂಗೆ ನಿಧಾನಕ್ಕೆ ಹೋಗ್ತೀನಿ ನಾನು, ತೋಟದ ಹತ್ರ ಎಲ್ಲ ಹೋಗ್ತಿರಂಗೇನೆ. ನೀನು ಏನಾರ ಬಾಯಿಗೆ ಬಿಟ್ಟಿಯ ಮತ್ತೆ?
ಹ್ಞೂ, ಏನು ನಾನು ಏನು ಮಾತಾಡಲ್ಲ, ಸುಮ್ಕಿರು, ಅವನಿಗೇನು ಗೊತ್ತಾಗಲ್ಲ. ನೀನ್ ಹಿಂಗ್ ಬಂದ್ಬಿಟ್ಟು ಇಲ್ಲಿ ಗುಸು ಗುಸು ಅಂತ ಮಾತಾಡಿದ್ರೆ ಅವನಿಗೆ ಗೊತ್ತಾಗೋದು. ಬೇಡ ಕಣ್ ಸುಮ್ನಿರು, ಏನು ಮಾತಾಡಬೇಡ, ತೋಟದ ಹತ್ರ ಹೋಗ್ತೀನಿ ಅಂತ ಹೇಳಿ ಸುಮ್ಮಕ್ ಹೋಗು. ಹ್ಞೂ, ನನಗ್ ಗೊತ್ತಾಗಲ್ಲ ಅನ್ಕೊಂಡಿದಾರೆ ನಮ್ ತಾತನ ನಮ್ಮ ಅಜ್ಜಿ. ಆ ನೋಡು ನೋಡು ನೋಡು, ನಮ್ ತಾತ ನಿಧಾನಕ್ಕೆ ಹೋಗ್ಬಿಟ್ಟು ನಮ್ಮ ಅಜ್ಜಿಗೆ ಹೇಳ್ತಿರೋದು. ಹೇಳ್ಬೇಡ ಸುಮ್ಕಿರು, ನಾನ್ ತಿಪ್ಪೂರಿಗೆ ಹೋಗ್ತಿರೋ ವಿಷಯ ಹೇಳ್ಬೇಡ ಅಂತ ನಮ್ ಅಜ್ಜಿಗೆ ಹೇಳಾಯ್ತು ನಮ್ ತಾತ. ನನಗ್ ಗೊತ್ತಿಲ್ವಾ?
ಪಾಪ ಎಲ್ಲೋಗಿದಲ್ಲ, ಬೆಳಿಗ್ಗೆಯಿಂದ ಕಾಣ್ತಾನೆ ಇರಲಿಲ್ಲ. ಹಾ, ನಾನು ಎಲ್ಲೂ ಹೋಗ್ತಿಲ್ ಕಂಡ್ಲೆ ಪಾಪ, ಇಲ್ಲೇ ತೋಟದ ಹತ್ರ ಹೋಗ್ತಿದ್ದೀನಿ. ಯಾಕ ಒಟ್ಟಸ್ತಂಗ ಆಗಿತ್ ಕಂಡ್ಲ ಪಾಪ, ಅದಕ್ಕೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಅಲ್ಲ ಇವಾಗ ತೋಟದ ಹತ್ರ ಹೋಗ್ತಿದ್ದೀನಿ. ಏನೇ ಇವಳೆ, ಆ ಹುಡ್ಗಂಗೆ ಒಂದ್ 5 ರೂಪಾಯಿ ಕಾಸು ಕೊಡೆ, ಏನಾರ ಹೋಗಿ ಕುರ್ಕುರೆ ಏನಾರ ತಿನ್ಕೊಂಬರ್ಲಿ.
ನೋಡು ನೋಡು ನಮ್ ತಾತನ್ನು, ಅಬ್ಬಬ್ಬಬ್ಬಬ್ಬ ಹೆಂಗ್ ಹೇಳ್ತೈತಂತ ಡೈಲಾಗ್ ಮೇಲೆ ಡೈಲಾಗ್ ಹೊಡಿತೈತ್ ನಮ್ ತಾತ. ಆ ಯಾವತ್ತೂ ಇಲ್ದಿದ್ದು ನಮ್ ತಾತ 5 ರೂಪಾಯಿ ಕಾಸು ಕೊಡ್ತೀನಿ ಕುರ್ಕುರೆ ತಿಂದಂದಾಗ್ಲೇ ನಾನು ಅರ್ಥ ಮಾಡ್ಕೋಬೇಕು ನಮ್ ತಾತ ತಿಪ್ಟೂರಿಗೆ ಹೋಗ್ತಿರೋದು ಅಂತ. ಆ ತಾತೋಯ್, ಎಲ್ಲಿ ಹೋಗ್ತಿರೋದು ನೀನ್ ಕರೆಕ್ಟ್ ಆಗಿ ಹೇಳು. ಯಾಕಲ್ಲ ಹುಡುಗಿ ಹಿಂಗಾಡ್ತೀಯ, ನಿಮ್ ತಾತ ಎಲ್ಲೋಗುತ್ತೆ? ಆಹಾ, ಎಲ್ಲ ಹೋಗ್ತಿಲ್ ಕಣ್, ಸುಮ್ನಿರು, ತೋಟದತ್ರ ಹೋಗ್ತೈತೆ. ಹೋಗ್ತೀಯ ನೀನು ತೋಟದತ್ರ? ಅದೇ ಅದೇ ಸುಮ್ಕಿರಜಿ, ಸುಳ್ಳು ಹೇಳ್ಬೇಡ ಕಣಜ್ಜಿ. ನೀನು ತಾತನ್ ಜೊತೆ ಸೇರ್ಕೊಂಡ್ಬಿಟ್ಟು ಸುಳ್ಳು ಹೇಳ್ಬೇಡ ಕಣಜ್ಜಿ. ತಾತ ತಿಪ್ಟೂರಿಗೆ ಹೋಗ್ತಿರೋದ್ ವಿಷಯ ನನಗೆ ಚೆನ್ನಾಗ್ ಗೊತ್ತು ಕಣಜ್ಜಿ. ನನ್ಗೂ ಕರ್ಕೊಂಡೋಗ್ಲಿ, ನಾನು ಹೋಗ್ತೀನಿ ಅಷ್ಟೇ. ನೀನ್ ನೋಡಿ ಇವಾಗ ನಾನು ನೋಡೋವರೆಗ್ ನೋಡ್ತೀನಿ, ಏನಾರು ತಗಣ್ ಗಿಗಣ್ ಏರಿಕ್ ಬಿಡ್ತೀನಿ ಇವಾಗ. ಓಹೋ ಹಣ್ಣನ್ನ ಎಲ್ಲಾರು ಹೊಲ್ಟ್ರೆ ಆಯ್ತು, ಅಲ್ಲೇ ಬಂದ್ಬಿಡ್ತಾನಲ್ಲೇ. ಅದೇ ಮಧ್ಯದಲ್ಲಿ ಅಡ್ಡ ನಿನ್ಕೊಂಡ್ಬಿಟ್ಟು ನಾನು ಹೋಗ್ತೀನಿ ನಾನು ಹೋಗ್ತೀನಂತ. ಹೋಗ್ ಮಾಮ, ನೀನ್ ನಿಂತಿಟ್ಟಿಗ್ ನೀನ್ ಸುಮ್ಕೆ, ಇವ್ನ್ ಯಾಕ ಉಬ್ ಜಾಸ್ತಿ ಆಗ್ಬಿಟ್ಟೈತೆ, ಏನಾರ ತಗೊಂಡ್ ಏರಿಕ್ ಬಿಡ್ತೀನಿ ನೋಡಿ ಇವಾಗ. ನಡಿಯ ಒಳಕ್ಕಿನ್ ಸಾಕು.
ತುಮ್ಕಿರೆ ಅಮ್ಮಣ್ಣಿ, ಆ ಹುಡ್ಗಂಗೆ ಯಾಕೆ ನೀನ್ ಬೈತೀಯ? ಪಾಪ ಪಾರ್ಲ ಇಲ್ಲಿ ಮಕ ನೋಡಿ ಹೆಂಗ್ ಮಾಡ್ಕೊಂಡ ಆ ಹುಡ್ಗ, ಇಟ್ಟತ್ತರ್ಗು ನಕ್ಕಂಡ್ ಹೆಂಗ ಇದ್ದ ಆ ಹುಡ್ಗಂಗೆ. ನೀನ್ ಬೈಯದ್ ನೋಡು ನೀನು, ಅವನು ಹೇಳಿದ್ದೆಲ್ಲ ಮಾತ್ ಕೇಳ್ತಾನ, ಸುಮ್ಕಿರಮ್ಮ ನೀನು. ಪಾಪ ಬಾರ್ಲ ಇಲ್ಲಿ, ನಾನು ತಿಪ್ಟೂರ್ಗೆ ಹೋಗ್ತಿರೋದು ನಿಜ, ಆದ್ರೆ ಈ ಬಿಸ್ಲಲ್ಲಿ ನೀನ್ ಬರಕ್ ಹೋಗ್ಬೇಡ ಕಣಪ್ಪ, ಅಲ್ಲಿ ಏನ್ ಮಾಡಕ್ ಬರ್ತೀಯ, ಸುಮ್ಕಿರು. ಊಟ ಮಾಡ್ಕೊಂಡು ಒಂದ್ ಗಳಿಗೆ ಮಲ್ಕೋ ಹೋಗು ಬಿಸ್ಲಲ್ಲಿ.
ಇಲ್ಲ ಕಣತಾತ, ನಾನು ಬರ್ತೀನಿ, ನನಗೂ ಕರ್ಕೊಂಡೋಗು ಅಷ್ಟೇ. ನೆನೆ ಸುಳ್ಳು ಹೇಳ್ತೀಯ ನನ್ ಮುಂದೆನೆ? ನಾನೇನ್ ಮಾಡ್ತೀನಿ ನಿನಗ್ ಬಂದ್ಬಿಟ್ಟು ಅಲ್ಲಿ? ನಾನು ನಿನ್ ಜೊತೆ ಬರ್ತೀನಿ, ಕರ್ಕೊಂಡೋಗು. ಅಲ್ಲೇ ಸ್ಕೂಲ್ ಶುರು ಆಗುತ್ತೆ ನನ್ಗೆ, ಗೊತ್ತಾ ನಿನ್ಗೆ? ನನ್ಗೆ ಹೊಸ ಬ್ಯಾಗ್ ಬೇಕು. ಅಲ್ಲೇ ನಾನು ಮುಂದಿನ ವರ್ಷದಿಂದ 6ನೇ ಕ್ಲಾಸು, ನಿನ್ಗೂ ಚೆನ್ನಾಗ್ ಗೊತ್ತೈತೆ. ನಾನು ಮಾರ್ಕ್ಸ್ ಎಲ್ಲ ಜಾಸ್ತಿ ತೆಗ್ದಿದ್ದೀನಿ. ಆ ಅಜ್ಜಿ ನಿನ್ನೆ ಹೇಳಿತ್ತು, ಜಾಸ್ತಿ ಮಾರ್ಕ್ಸ್ ತೆಗೆದ್ರೆ ನಿನಗೆ ಹೊಸ ಬ್ಯಾಗು ಎಲ್ಲ ಕೊಡಿಸ್ತೀನಂತ. ಇವಾಗ ಅವೆಲ್ಲ ಗೊತ್ತಿಲ್ಲ, ನಡಿ ನನಗೆ ಹೊಸ ಬ್ಯಾಗ್ ಕೊಡಿಸ್ಕೊಂಬ ನಡಿ.
ಎಂದ ಪಾಪ ಅದು ಕಟ ಮಾಡ್ತಿದ್ದ. ಅಯ್ಯ ನಿನ್ನಲೇ, ಹೊಸ ಬ್ಯಾಗ್ ತಾನೆ, ನಾನ್ ತಗೊಂಬಂದ್ ಕೊಡ್ತೀನಿ ಕಣಿ ಹೇಳ. ನಿನ್ಗೆ ಎಂತದ ಬ್ಯಾಗ್ ಹೇಳು, ಅಂತ ಬ್ಯಾಗೆ ನಾನ್ ತಗೊಂಬಂದ್ ಕೊಡ್ತೀನಿ. ಯಾವ ಕಲರ್ ಬೇಕಲ್ಲ ಪಾಪ ನಿನ್ ಬ್ಯಾಗು, ನಾನ್ ತಗೊಂಬಂದ್ ಕೊಡ್ತೀನಿ. ಊಟ ಮಾಡ್ಕೊಂಡು ಇಲ್ಲೇ ಇರುವಾಗಪ್ಪ.
ಇಲ್ಲ ಇಲ್ಲ, ನಾನು ಬರ್ತೀನಿ ಅಷ್ಟೇ. ನೆನೆ ನಿನಗೆ ಗೊತ್ತಾಗಲ್ಲ, ನೀನ್ ಎಂತೆಂತದ್ದು ತಗೊಂಬರ್ತೀಯ. ನನಗೆ ನನ್ನ ಫ್ರೆಂಡ್ಸ್ಗಳೆಲ್ಲ ತಗೊಂಡಿರೋದೆಲ್ಲ ಗೊತ್ತು ನನಗೆ. ಕಾಲೇಜ್ ಬ್ಯಾಗ್ ಇರುತ್ತಲ್ಲ ಆ ಟೈಪಲ್ಲಿ ಸಖತ್ತಾಗಿರೋದು. ಇವಾಗೆಲ್ಲ ಚೆನ್ನ ಚೆನ್ನಾಗಿರೋ ಬ್ಯಾಗ್ಗಳು ಬಂದಿರ್ತವೆ, ನಿನಗೆ ಗೊತ್ತಾಗಲ್ಲ ತಗೊಂಬರಕ್ಕೆ. ಹೋದ ವರ್ಷ ತಗೊಂಬಂದಿದ್ದಲ್ಲ ಅಂತ ಬ್ಯಾಗ್ ತಗೊಂಬಂದ್ರೆ ಏನ್ ಮಾಡೋದು ನಾನು? ಅದು ನನ್ ಕಲರ್ ಇಷ್ಟ ಆಗ್ಲಿಲ್ಲ ಏನಿಲ್ಲ, ನನ್ಗವೆಲ್ಲ ಗೊತ್ತಿಲ್ಲ. ನಡಿ, ನನಗೆ ಚೆನ್ನಾಗಿರೋ ಬ್ಯಾಗೇ ಕೊಡಿಸ್ಬೇಕು, ನಾನೇ ಸೆಲೆಕ್ಟ್ ಮಾಡ್ತೀನಿ.
ಎಲೇ ನೀನ್ ಕಂಡೇನೆ ಮಾಡ್ತಿದ್ಯೋ, ಆ ಹುಡ್ಗುಂಗೆ ಹೇಳಿ ನೀನೇ ಒಂದ್ರಿಟು. ಥೋ ಹೋಗಿ ಅತ್ಲಾಗಿ ಆ ಹುಡ್ಗ ಬಂದ್ರೆ ಅಲ್ಲಿ ಅಯ್ಯೋ ಅನ್ನಿಸ್ತಾನ ಕಣೆ, ನನ್ನ ಮಾತ್ ಕೇಳೇ, ಅವನ್ ಕೈಲಿ ಆಗಲ್ಲ. ಇವಾಗೇನೋ ಆಟ ಮಾಡ್ತಾನೆ, ಅಲ್ಲಿ ತಿಪ್ಟೂರಲ್ಲಿ ಬಂದ್ಬಿಟ್ಟು ತಾತ ಬಿಸ್ಲಾಗ್ತೈತ್ ಕಣ್ ತಾತ, ನಡಿ ತಾತ ಮನೆಗೆ ಹೋಗೋಣ ಅಂತ ಒಂದೇ ಸಮನೆ ಆಟ ಮಾಡ್ತಾನೆ. ನಾನು ಏನ್ ಮಾಡಿ ಹೇಳು, ನೀನೇ ಒಂದ್ ರೇಟು ಹೇಳಿ ಸಮಾಧಾನ ಮಾಡಿ ಇಲ್ಲಿ ಮನೆ ತಾ ಉಳಿಸ್ಕೊ ಹೇಳ್ತೀನಿ.
ನೋಡು, ನೀನ್ ಹಿಂಗ್ ಮಾತಾಡಿದ್ರೆ ನನಗ್ ಬೇಜಾರಾಗೋದು. ಮಾಡೋದೆಲ್ಲ ನೀನ್ ಮಾಡಿಸ್ಬಿಟ್ಟು ಆ ಹುಡ್ಗಂಗೆಲ್ಲ ಬರೀ ಕಲ್ಸಿರೋದೆ ನೀನು. ಮೊದ್ಲಿಂದ ನಾನು ತಿಪ್ಟುಡ್ಗೋಗ ಬಾರ್ಲ ಪಾಪ, ನನಗೆ ಬೇಜಾರಾಗುತ್ತಂತ ಜೊತೆಲಿ ಕರ್ಕೊಂಡೋಗಿ ಕರ್ಕೊಂಡೋಗಿ ಆ ಮೊಟ್ಟೆ ಪಪ್ಸ್ ಅಂತೆ, ಆ ಬಿರಿಯಾನಿ ಕಬಾಬು ಹೋಟ್ಲಿ ಕರ್ಕೊಂಡೋಗಿ ತಿನ್ಸೋದು, ಮೊಟ್ಟೆ ಪಪ್ಸ್ ತಿನ್ಸೋದು, ಬೇಕ್ರಿ ತಿನ್ಸೋದು, ಹೋಟ್ಲಿ ಕರ್ಕೊಂಡು ಹೋಗೋದು, ಅದೆಲ್ಲ ರೂಢಿ ಮಾಡಿಸ್ಬಿಟ್ಟಿದ್ಯ. ಅದು ಇದು ಕೊಡ್ಸಿ ಕೊಡ್ಸಿ ಇವಾಗ ಉಳಿಸ್ಕ ಅಂದ್ರೆ ಅವ್ನು ನನ್ನ ಮಾತು ಕೇಳ್ತಾನೆ ಹೇಳು ನೀನೇ. ಆ ಈಗಳಜ್ಜ ಬಾಯಿಲಿ ಒಂದ್ರೀತು ಹತ್ರ ಬಾಯಿಲಿ, ಅವ್ರಮ್ಮ ಬೇರೆ ಕೋಪದಲ್ಲ ಐತೆ. ಜಾಸ್ತಿ ಏನು ಬೈಯಕ್ ಹೋಗ್ಬೇಡ ಅತ್ಲಾಗಿ. ಅವನ ಆಟ ಹಿಡ್ದಿದ್ದೆ ಆಟ ಅತ್ಲಾಗಿ, ಅವ್ನ್ ಬಿಡಲ್ಲ. ಅವ್ರ ಅಮ್ಮ ಒಡೆದ್ ಗಿಡ್ದತ್ತು ಅತ್ಲ ಕರ್ಕೊಂಡ್ ಹೋಗತ್ಲಾಗಿ. ಇಲ್ಲಿದ್ರೆ ಅತ್ಲಾಗಿ ಸುಮ್ನೆ ಹುಡುಗರ ಜೊತೆ ಬಿಸ್ಲಲ್ಲಿ ಅಲ್ಲಿ ಇಲ್ಲಿ ಹೋಗ್ತಾನೆ.
ಒಳ್ಳೆ ಕತೆ ಆಗೋಯ್ತು ಕಣೆ ನನಗೆ. ಈ ನನ್ನ ಮಗನಿಂದ ಒಳ್ಳೆ ರೋದನೆ ಆಗೋಯ್ತಲ್ಲ ನನಗೆ. ಎಲ್ಲಾದ್ರೂ ಹೋಗ್ಲಿ ಅಲ್ಲೇ ಅಯ್ಯ ಅನ್ನಿಸ್ತಾನಲ್ಲ. ಏನೇ ಮಾಡೋಣ ಇವಾಗ ಅವು? ಈ ಬಿಸ್ಲಲ್ಲಿ ಕರ್ಕೊಂಡು ಹೋಗಕ್ ನನಗೆ ಹೊಟ್ಟೆ ಉರಿ ಐತ್ ಕಣೆ. ಆ ಗೇಟ್ನವ್ರಿಗೆ ಬೇರೆ ನಡ್ಕೊಂಡು ಹೋಗ್ಬೇಕು. ನನಗೆ ಆ ಟೌನಲ್ಲೆಲ್ಲ ಗಾಡಿ ಓಡ್ಸೋಕ್ ಬರಲ್ಲ, ಅದಕ್ಕೆ ನಾನು ಗಾಡಿ ಗಿಡಿ ಏನು ತಗೊಂಡ್ ಹೋಗಲ್ಲ, ಬಸ್ಸಿಗೆ ಹೋಗಿ ಬಸ್ಸಿಗೇನೆ ಬರ್ಬೇಕು. ಏನ್ ಮಾಡೋಣ, ಹೊಟ್ಟೆಯಲ್ಲಿ ಹುಟ್ಸಿದ ಮಕ್ಳು ನನಗೆ ಅಯ್ಯ ಅನ್ನಿಸ್ತಿಲ್ಲ ಕಣೆ, ಆ ಇಬ್ರಾಳುನು. ಅದ್ ಹೆಂಗ್ ಬೆಳೆದ್ರಂತಾನೆ ಗೊತ್ತಾಗ್ಲಿಲ್ಲ. ಈ ನನ್ನ ಮಗ ಏನ ಹಿಂಗ ಅಯ್ಯ ಅನ್ನಿಸ್ತಾನೆ ಇವನು? ಈ ಪಾಟಿ ತರಲೆ ಆಗಿದಾನಲ್ಲೇ.
ಇವಾಗ ಬಸ್ಸಲ್ಲಿ ಹೋಗೋಣ, ಬೈಕಲ್ಲಿ ಹೋಗೋಣ? ಬೈಕೆ ತಗ ಅತ್ಲಾಗಿ, ಬಸ್ಸು ಯಾವಾಗ ಬರುತ್ತೆ ಏನೋ ಗೊತ್ತಾಗ್ಬಿಡುತ್ತೆ. ಬೈಕೆ ತಗೊಳ್ತಾತ ಹೋಗ್ ಬರೋಣ ಬೈಕಲ್ಲೇ ನಿನಗೆ ನಿಧಾನಕ್ಕೆ. ಏ ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ, ನಡಿ ಒಳಿಕ್ ಸುಮ್ಕೆ ಒಳಿಕ್ ನಡಿಯವು. ಕೈಕಾಲ್ ಮಕ ತಕೊಂಡು ಊಟ ಮಾಡಿ ನೆರಳಲ್ಲಿ ಒಂದ್ ಗಳಿಗೆ ಮಲ್ಕ ನಡಿ ಸಾಕಿನ್ನು. ತೀರ್ಗಾ ನೀನು ಅದು ಇದು ಅವತಾರ ಮಾಡಿದೆ ಅಂದ್ರೆ ಮಾತ್ರ ನಾನ್ ಮಾತ್ರ ನನಗೆ ಕೋಪ ಬರ್ತಿರೋದಕ್ಕೂ ಅದಕ್ಕೂ ನೋಡಿ ಏರಿಕ್ ಬಿಡ್ತೀನಿ. ನಡಿ ಒಳಿಕ್ ಸುಮ್ಕೆ. ಆ ನಿಮ್ ತಾತ ಅಲ್ಲಿ ತಿಪ್ಪೂರಿಗೆ ಹೋಗ್ತೈತೆ, ಅಯ್ಯೋ ಅನಿಸ್ಬೇಡ ನಡಿಯೋ. ಬೆಳಿಗ್ಗೆಯಿಂದ ವಜ್ಜ ಸುಸ್ತಾಗಿ ಬಂದಿರುತ್ತೆ, ನೀನ್ ತಿರ್ಗಾ ನೀನ್ ಅಯ್ಯೋ ಅನಿಸ್ಬೇಡ, ನಡಿಯೋ ಒಳಿಕೆ. ನಾನು ಹೋಗೇ ಹೋಗ್ತೀನಿ ತಾತನ್ ಜೊತೆ, ನೀನ್ ಯಾಕೆ ಮಧ್ಯದಲ್ಲಿ ಬರ್ತೀಯ? ಹೋಗ್ ಸುಮ್ಕೆ. ತಾತ ಇವಾಗ ಕರ್ಕೊಂಡು ಹೋಗ್ತೀಯ ಕರ್ಕೊಂಡು ಹೋಗಲ್ಲ ಹೇಳು ನೀನ್ ಇವಾಗ ನನಗೆ.
ಮಣಿ ಹೋಗ್ಲಿ ಬಿಡೆ, ಆ ಹುಡ್ಗ ಹಿಡ್ದಿದ್ದೆ ಆಟ ಕಡೆ. ಸುಮ್ಕಿರಮ್ಮ ನೀನು, ನೀನು ಏನು ಕೋಪ ಮಾಡ್ಕೊಳಕ್ ಹೋಗ್ಬೇಡ. ಸುಮ್ಕಿರು, ನಾನು ಕರ್ಕೊಂಡು ಹೋಗ್ತೀನಿ ಅತ್ಲಾಗಿ, ಕರ್ಕೊಂಡೋಗಿ ಕರ್ಕೊಂಡ್ ಬರ್ತೀನಿ. ಇಲ್ಲಿದ್ರು ನೀನೇನು ಬಿಸ್ತಲ್ ಹುಡುಗರ ಜೊತೆ ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ತಾನೆ, ಅವನೇನ್ ಮನೇಲಿ ಉಳ್ಕೊಳಲ್ಲ. ಸುಮ್ಕಿರತ್ಲಾಗಿ ಎಂತದ ಬ್ಯಾಗ್ ಬೇರೆ ತಗೋಬೇಕಂತ ಹೇಳ್ತಿದ್ದಾನೆ, ಕೊಡ್ಸ್ಕೊಂಡ್ ಬರ್ತೀನಿ ಬಿಡು. ಇನ್ನೇನ್ ಯಾವತ್ತಿದ್ರು ಕೊಡ್ಸ್ಕೊಂಡ್ ಬರ್ಬೇಕಿತ್ತು, ಇವತ್ತೇ ಹೋಗತ್ಲ ಕೊಡ್ಸ್ಕೊಂಡ್ ಬರ್ತೀನಿ. ಹೆಂಗ ಪೆನ್ಷನ್ ದುಡ್ಡು ಬಿಡಿಸ್ಕೊಂಡ್ ಬರ್ತೀನಲ್ಲ, ಎರಡು ಸರಿ ಆಗ್ಬಿಡುತ್ತೆ. ಪಾಪ ನಡ್ಲಾ, ಹೋಗ ನಡ್ಲಾ. ಮಕ ಯಾಕೆ ಹಿಂಗ್ ಮಾಡ್ಕೊಂಡಿದ್ಯಾ? ಒಂದ್ ಸ್ವಲ್ಪ ನಗು ಮುಖ ಮಾಡ್ಕ ಸಾಕು. ಮಕ ಊದಿಸ್ಕೊಳದ್ ನೋಡು.
ಸಾಕ್ ಸುಮ್ಕಿರ್ ಮಾಮ ಅತ್ಲಾಗಿ, ನನ್ಗೂ ಸಾಕಾಗ್ಬಿಟ್ಟೈತ್ ಅತ್ಲಾಗಿ. ಎಲ್ಲಾರು ಹೊಲ್ಟ್ರೆ ಆಯ್ತು ಅಲೆ, ನಾನು ಬರ್ತೀನಂತ ಅವ್ನ ಆಟ ಮಾಡ್ಕೊಂಡು ನಿಂತ್ಕೊಳೋದು, ನೀನು ಅತ್ತೇನೋ ಅತ್ಲಾಗ ಅವ್ನ ಆಟ ಮಾಡಿದ ತಕ್ಷಣ ಅವ್ನು ಹೇಳಿದ ಮಾತೆಲ್ಲ ಕೇಳೋದು. ಇಬ್ರಾಳ್ಗೂನು ಮೂರ್ ಜನಕ್ಕೂ ಸರಿಯಾಗ್ಬಿಟ್ಟೈತ್ ಅತ್ಲಾಗಿ.
ಅಪ್ಪ ಒಂದ್ ಕೆಲ್ಸ ಮಾಡ್ಲಾ, ನಾಳೆ ನಾಡ್ದು ನಿಮ್ಮ ಅಮ್ಮ ಏನೋ ನಿಮ್ಮ ಅಜ್ಜಿ ಬೇರೆ ತಿಪ್ಟೂರಿಗೆ ಹೋಗ್ಬೇಕು, ಅವ್ರ ಕೈಲಿ ನೇನೆ ದುಡ್ಡು ಕೊಟ್ಬಿಡ್ತೀನಿ, ಅವರು ಚೆನ್ನಾಗಿರೋ ಬ್ಯಾಗ್ ತಗೊಂಬರ್ತಾರೆ, ನಮ್ಮಿಬ್ರಾಳ್ಗೂನು ಗೊತ್ತಾಗಲ್ಲ. ನೀನ್ ಇವತ್ ಮಂತಾವ್ಲೆ ಇರು, ನಾನ್ ದುಡ್ಡು ಕೊಡ್ತೀನಿ. ನಿಮ್ಮ ಅಜ್ಜಿ ನಿಮ್ಮ ಅಮ್ಮಯ್ಯನ ಜೊತೆ ಹೋಗ್ಬಿಟ್ಟು ಹೊಸ ಬ್ಯಾಗು ನೀನ್ ಕೊಡಿಸ್ಕೊಂಡ್ ಬರುವಂತೆ. ಹೆಂಗ ಹಂಗ್ ಮಾಡಿದ್ರೆ ಸರಿ ಆಗುತ್ತಲ್ವೇಲ್ಲ ಪಾಪ? ಚೆನ್ನಾಗಿರೋ ಬ್ಯಾಗ್ ಕೊಡಿಸ್ತಾರ ಕಣೋ ನಿಮ್ಮ ಅಜ್ಜಿನೂ ನಿಮ್ಮ ಅಮ್ಮ ಹಿಂಗೆ ಗೊತ್ತಾಗುತ್ತೆ. ಅದಕ್ ನನ್ ಮಾತ್ ಕೇಳು. ಹಸ್ಗಳು ಬೇರೆ ಇಟ್ಕೊಂಬಂದಿಲ್ಲ ಏನಿಲ್ಲ, ಹೋಗಿ ನಿಮ್ಮ ಅಜ್ಜಿ ಜೊತೆ ಹೋಗ್ಬಿಟ್ಟು ಹಸ್ಗಳು ಇಟ್ಕೊಂಬಂದು ಹಾಲ್ ಕರೆದು ಅಪ್ಪಯ್ಯ ಹಾಲಾಕ್ ಬರುತ್ತೆ. ಒಂದ್ ಸ್ವಲ್ಪ ನೀನ್ ಇಲ್ಲಿ ಸಹಾಯ ಮಾಡು ಅಜ್ಜಿಗೂನು ಅಮ್ಮಂಗು.
ಕಣ್ತಾತ ಹೋಗ್ ಸುಮ್ಕೆ, ನಾನ್ ಬರ್ತೀನಂದ್ರೆ ನಿನ್ ಜೊತೆ ಬರ್ತೀನಿ ಅಷ್ಟೇನೆ. ನೀನ್ ಸುಮ್ನೆ ಕರ್ಕೊಂಡು ಹೋಗ್ ನಿನ್ ಜೊತೆ. ಅಲ್ಲ ಪಾಪ, ಇದ್ಕೆ ಕಳ್ಳ ನಿನ್ ಮೇಲೆ ನನಗೆ ಆಗೋವಷ್ಟು ಕೋಪ ಬರೋದು. ಹೇಳಿದ್ದೊಂದ್ ಮಾತು ಕೇಳಲ್ವಲ್ಲ ನಿನ್ ತಾತ, ಇಷ್ಟು ಒಳ್ಳೆ ಮಾತಲ್ಲಿ ಹೇಳ್ತೈತೆ. ಹಠ ಮಾಡ್ಕೊಂಡು ನಿಂತಿದ್ಯಲ್ಲ ಪಾಪ. ನಾಳೆ ನಾಡ್ದು ನಿಮ್ಮ ಅಮ್ಮನ ಜೊತೆ ಹೋಗ್ಬಿಟ್ಟು ನಾವ್ ಹೆಂಗ ಹೊಸ ಬ್ಯಾಗ್ ತಗೊಂಡ್ ಬರ್ತಿದ್ವಲ್ಲನ? ನಿಮ್ಮ ಅಮ್ಮಯ್ಯ ಚೆನ್ನಾಗಿರೋದ್ ಬ್ಯಾಗೆ ಕೊಡ್ಸೋದು. ನನ್ನ ಮಾತು ಕೇಳು, ಬ್ಯಾಡಸ್ಕೊಂಡ್ ನಡಿ. ನಿಮ್ ತಾತಂಗೆ ಅವೆಲ್ಲ ಬ್ಯಾಗು ಗೀಗು ಇವೆಲ್ಲ ತಗೊಂಬರಕ್ ಬರಲ್ಲ ಕಣೋ. ನನ್ನ ಮಾತು ಕೇಳು, ನಿನ್ಗೂ ಗೊತ್ತಾಗಲ್ಲ. ಕಣ್ ಸುಮ್ನಿರಾಜಿ, ತಾತನ ನೀನು ತಗೊಂಬಂದ್ ಕೊಡೋದು ನನ್ಗೆ ಹೋದ ವರ್ಷನೂ ತಾತನೇ ತಗೊಂಬಂದ್ ಕೊಟ್ಟಿದ್ದು. ಆದ್ರೆ ಏನಂದ್ರೆ ಕಲರ್ ಒಂದ್ ಚಾಯ್ಸ್ ಮಾಡಕ್ ಬಂದಿರಲ್ಲ ಅಷ್ಟೇನೆ. ಇವತ್ ನಾನು ಹೋಗ್ತಿದ್ದೀನಲ್ಲ ತಾತನ್ ಜೊತೆ, ನನಗ್ ಗೊತ್ತಾಗುತ್ತೆ ಬಿಡು, ನಾನ್ ತಗೊಂಬರ್ತೀನಿ, ಚೆನ್ನಾಗಿರೋದೇ ಬ್ಯಾಗ್ ತಗೊಂಬರ್ತೀನಿ. ನನ್ನ ಫ್ರೆಂಡ್ಸ್ಗಳೆಲ್ಲ ಅಲ್ಲೇ ತಗೊಂಬಂದಿದ್ದಾರೆ ಗೊತ್ತಾ ನಿನ್ಗೆ?